ಬೆನ್ನು ಮೂಳೆ ಸಮಸ್ಯೆ ಅಂತಂದರೆ, ಬಟ್ ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲೂ ಕೂಡ ಈ ಸಮಸ್ಯೆಯನ್ನು ನಾವು ಕಾಣ್ತಾ ಇದ್ವಿ.
ನಾವು ಕೆಲಸದ ಒತ್ತಡದಿಂದಾಗಲಿ ಅಥವಾ ಆಧುನಿಕ ಜೀವನ ಶೈಲಿಯ ಒಂದು ಒತ್ತಡದಿಂದಾಗಲಿ ನಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಕಮ್ಮಿ ವಯಸ್ಸಲ್ಲಿ ನಮಗೆ ಈ ತೊಂದರೆಗಳು ಬರ್ತಾ ಇರೋದು ಸಾಕಷ್ಟು ನಾವು ಕಾಣ್ತೀವಿ.
ಅಥವಾ ಡ್ರೈವರ್ಸ್ಗಳಿಗೆ ಇಂಥವ್ರಿಗೆ ಹೆಚ್ಚು ಬರುತ್ತಾ?
Sitting is the new smoking ಅಂತ. ಅಂದರೆ ನೀವು ಎಷ್ಟು ಹೊತ್ತು ಕೂರ್ತೀರಾ ಅದು ಧೂಮಪಾನದಷ್ಟೇ ನಿಮಗೆ ತೊಂದರೆ ಉಂಟು ಮಾಡುತ್ತೆ.
ಅಪಾಯಕಾರ. ಈ ಸ್ಪೈನ್ ಪ್ರಾಬ್ಲಮ್ಮು ಹೆಣ್ಮಕ್ಳಲ್ಲಿ ಜಾಸ್ತಿ ಇರುತ್ತಾ ಅಥವಾ ಗಂಡು ಮಕ್ಕಳಲ್ಲಿ ಜಾಸ್ತಿ ಇರುತ್ತಾ?
40ರಿಂದ 55 ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಸ್ಪೈನಿನ ತೊಂದರೆ ಅಥವಾ ಇನ್ ಜನರಲ್ ಮೂಳೆಯ ತೊಂದರೆ ಬರುವಂಥ ಸಾಧ್ಯತೆ ಜಾಸ್ತಿ.
ನಿಮಗೆ ಸಿಜೇರಿಯನ್ ಡೆಲಿವರಿ ಆದ ನಂತರ ಸುಮಾರು ಹೆಣ್ಮಕ್ಳಿಗೆ ಕಂಪ್ಲೇಂಟ್ ಇರುತ್ತೆ, ಅಂದರೆ ನನಗೆ ಬೆನ್ನು ನೋವು, ಸೊಂಟ ನೋವು ಈ ಥರದ್ದೆಲ್ಲ.
ಆ ಟೈಮಲ್ಲಿ ಅವರು ಒಂದು ಸ್ವಲ್ಪ ವೀಕ್ ಆಗಿರೋದ್ರಿಂದ ಆ ಟೈಮಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ನೋಡಿಕೊಂಡ್ರೆ ಅವರ ಫಿಟ್ನೆಸ್ ಅವರಿಗೆ 2 ತಿಂಗಳ ಒಳಗಡೆ ವಾಪಸ್ ಬರುತ್ತೆ.
ಬ್ರೈನ್ ಸರ್ಜರಿ ಎಕ್ಸ್ಪರ್ಟ್ ಕೂಡ ಆಗಿದ್ದೀರಿ.
ಮೇಜರ್ ಅಂಶ ನಾವು ನೋಡುವಂಥದ್ದು ಅಂದರೆ ಆಕ್ಸಿಡೆಂಟ್, ಹೆಡ್ ಇಂಜುರೀಸ್.
ಯಾವ ರೀತಿ ಚಿಕಿತ್ಸೆ ಬೇಕಾಗುತ್ತೆ, ಎಷ್ಟು ಬೇಗ ಕೊಡಬೇಕಾಗುತ್ತೆ?
ನೋಡಿ, ತಲೆಗೆ ಏಟು ಬಿದ್ದಾಗ ಚಿಕಿತ್ಸೆಯನ್ನು ನೀಡಿಸೋದು ಅತ್ಯಂತ ಬೇಗ ಆಗಬೇಕು.
ಅಂದರೆ ಎಲ್ಲೋ ಅಮೇರಿಕಾದಲ್ಲಿ ಸಿಗುವಂಥ ಚಿಕಿತ್ಸೆ, ಅಲ್ಲಿ ಸಿಗುವಂಥ ಚಿಕಿತ್ಸೆ ಇಲ್ಲಿ ರೋಗಿಗೆ ಸಿಗುತ್ತಾ?
ಅಮೇರಿಕದ ಯಾವ ಮೂಲೆಯಲ್ಲಿ ಒದಗಿರ್ತಕ್ಕಂಥ ಅತ್ಯಾಧುನಿಕವಾದ ಚಿಕಿತ್ಸೆ ಕೂಡ ನಮ್ಮಲ್ಲಿ ಇದೆ.
ಈ ಮಕ್ಕಳಿಗೆಲ್ಲ ಇಂಟರ್ನಲ್ ಫಿಟ್ಸ್ ಇದ್ದರೆ ಸೊ ಅವರ ಓದಿನ ಮೇಲೆ ತುಂಬ ಪರಿಣಾಮ ಬೀರುತ್ತಲ್ವ?
ಬಟ್ ಏನಂತಂದ್ರೆ ಫಿಟ್ಸ್ ಇರೋ ಮಕ್ಕಳಿಗೆ ಖಂಡಿತವಾಗ್ಲೂ ಓದಿನ ಬಗ್ಗೆ ಕಾಳಜಿ ಕಮ್ಮಿ ಇರುತ್ತೆ, ಸ್ಕೂಲಲ್ಲಿ ಪರ್ಫಾರ್ಮೆನ್ಸ್ ಕಮ್ಮಿ ಇರುತ್ತೆ.
ಅಗತ್ಯ ಇಲ್ಲದೆ ಅವರಿಗೆ ಚಿಕಿತ್ಸೆಯನ್ನು ಕೊಡಬಾರ್ದಲ್ವ?
ಸೊ ಮನುಷ್ಯ ಮನುಷ್ಯನ ಮಧ್ಯ ಇರತಕ್ಕಂಥ ನಂಬಿಕೆನ ನಾವು ವಾಪಸ್ ಕಂಡುಕೊಂಡ್ರೆ ಈ ಸಾಕಷ್ಟು ತೊಂದರೆಗಳ ನಿವಾರಣೆ ಆಗುತ್ತೆ.